ಈ ನ್ಯೂಟ್ರಿಷನಲ್ ಡಿಫಿಷಿಯನ್ಸನ್ನು ಸರಿ ಮಾಡೋದಕ್ಕೆ ನಾನು ಇವತ್ತೊಂದು ನ್ಯೂಟ್ರಿಷನಲ್ ಡ್ರಿಂಕನ್ನು ತೋರಿಸ್ತಾ ಇದ್ದೀನಿ. ಸೊ ಈ ನ್ಯೂಟ್ರಿಷನಲ್ ಡ್ರಿಂಕ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ನ್ಯೂಟ್ರಿಷನಲ್ ಡ್ರಿಂಕ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ದಾಳಿಂಬೆ, ಬೀಟ್ರೂಟ್, ಕ್ಯಾರೆಟ್, ಟೊಮ್ಯಾಟೊ. ನೋಡೋದ್ರಲ್ಲ ವೀಕ್ಷಕರೇ, ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ, ಈಗ ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನೀಗ ಮಿಕ್ಸಿ ಜಾರಿಗೆ ಅರ್ಧ ಕಪ್ಪಷ್ಟು ದಾಳಿಂಬೆಯನ್ನ ಹಾಕೊಳ್ತಾ ಇದ್ದೀನಿ. ಸೊ ದಾಳಿಂಬೆ ಹಾಕಾದ್ಮೇಲೆ ಒಂದು ಅರ್ಧ ಕಪ್ಪಷ್ಟು ಬೀಟ್ರೂಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ದಾಳಿಂಬೆ ಯಾಕಪ್ಪ ಅಂತಂದರೆ ಅದರಲ್ಲಿ ಫೈಬರ್ನ ಕಂಟೆಂಟ್ ಹೆಚ್ಚಾಗಿ ಇರೋದ್ರಿಂದ ನಮ್ಮ ನ್ಯೂಟ್ರಿಷನಲನ್ನು ಸರಿ ಮಾಡೋದಕ್ಕೆ, ಅಂದರೆ ನಮ್ಮ ಬಾಡಿಯಲ್ಲಿನ ನ್ಯೂಟ್ರಿಷನನ್ನು ಸರಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಫೈಬರ್ ಕಂಟೆಂಟು ನಮ್ಮ ಬಾಡಿಗೆ ತುಂಬಾ ಇಂಪಾರ್ಟೆಂಟು. ಸೊ ದಾಳಿಂಬೆಯಲ್ಲಿ ಫೈಬರ್ ಕಂಟೆಂಟು ತುಂಬಾ ಇದೆ. ನಂತರ ಈಗ ನಾನು ಬೀಟ್ರೂಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಬೀಟ್ರೂಟ್ ಯಾಕಪ್ಪ ಅಂತಂದರೆ ಇದು ನಮ್ಮ ಬ್ಲಡ್ಡನ್ನು ಜಾಸ್ತಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ನಮ್ಮ ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದು. ಸೊ ಬೀಟ್ರೂಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನಂತರ ನಾನು ಕ್ಯಾರೆಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಕ್ಯಾರೆಟ್ ಯಾಕಪ್ಪ ಅಂತಂದರೆ ನಮ್ಮ ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಅದ್ರ ಜೊತೆ ನಮ್ಮ ಬ್ರೈನ್ಗೂ ಕೂಡ ತುಂಬಾ ಒಳ್ಳೆಯದು. ಸೊ ಆಲ್ಮೋಸ್ಟ್ ನಮ್ಮ ಕಂಪ್ಲೀಟ್ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬೇಕು ಅಂತಂದರೆ ಕ್ಯಾರೆಟ್ ತುಂಬಾ ಉಪಯೋಗಕಾರಿ ಅಂತಲೇ ಹೇಳ್ಬೋದು. ಸೊ ಫೈನಲ್ ಆಗಿ ಈಗ ನಾನು ಟೊಮೆಟೊವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಟೊಮೆಟೊ ಯಾಕಪ್ಪ ಅಂತಂದರೆ ಇದು ಕೂಡ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರೋದಕ್ಕೆ, ಗ್ಲೋಯಿಂಗ್ ಆಗಿರೋದಕ್ಕೆ, ನಾವು ಬರೀ ಫೇಸ್ ಪ್ಯಾಕ್ ಮಾಡೋದು ಹಚ್ಚೋದಷ್ಟೇ ಅಲ್ದಿರ ನಮ್ಮ ಬಾಡಿಯಲ್ಲಿ ಇಂಟೇಕ್ ಮಾಡೋದ್ರಿಂದ ಅಥವಾ ನಾವು ಸೇವಿಸೋದ್ರಿಂದನೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಮ್ಮ ಸ್ಕಿನ್ನ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ನಾವು ಟೊಮೆಟೊವನ್ನು ಬಳಸೋದ್ರಿಂದ. ಸೊ ಇದೆಲ್ಲವನ್ನ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಒಂದು ಜ್ಯೂಸ್ ರೀತಿ ಮಾಡ್ಕೊಳ್ಳೋಣ. ಸೊ ಮಿಕ್ಸಿ ಆಗಿದೆ. ಈಗ ಇದನ್ನು ಫಿಲ್ಟರ್ ಮಾಡೋ ಮುಖಾಂತರ ಒಂದು ಗ್ಲಾಸ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಓಕೆ, Nutritional drink ready ಆಗಿದೆ. ನಮಗೆ ಈ ರೀತಿಯಾದ ತುಂಬ ಡೆಲಿಷಿಯಸ್ ಆದ, ತುಂಬ ಕಲರ್ಫುಲ್ ಆದ ಒಂದು ಡ್ರಿಂಕ್ ರೆಡಿ ಆಗಿದೆ. ತುಂಬಾ ಚೆನ್ನಾಗಿರುತ್ತೆ ಸೇವಿಸೋದಕ್ಕೆ. ಯಾವುದೇ ರೀತಿಯ ಶುಗರ್ನ ಅವಶ್ಯಕತೆ ಇಲ್ಲ, ಜೇನುತುಪ್ಪದ ಅವಶ್ಯಕತೆ, ಏನು ಸ್ವೀಟ್ನರ್ ಬೇಡ. Because beetroot sweet ಆಗಿರುತ್ತೆ, ಪೊಮೊಗ್ರಾನೆಟ್ ಕೂಡ ಸ್ವೀಟ್ ಆಗಿರುತ್ತೆ, ಕ್ಯಾರೆಟು ಸ್ವೀಟ್ ಆಗಿರುತ್ತೆ, ಟೊಮೆಟೊ ಕೂಡ ಸ್ವೀಟ್ ಆಗೇ ಇರುತ್ತೆ. ಸೊ ಎಲ್ಲವೂ ಟೇಸ್ಟ್ ತುಂಬ ಚೆನ್ನಾಗಿರೋದ್ರಿಂದ ಈ ಡ್ರಿಂಕ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಈ ಡ್ರಿಂಕನ್ನು ನೀವು ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಕೂಡ ಸೇವಿಸ್ಬೋದು. ಆಲ್ಮೋಸ್ಟ್ ಆಲ್ ಫಸ್ಟ್ ಪ್ರಿಫರೆನ್ಸ್ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದಕ್ಕೆ ಅಂತಲೇ ಹೇಳ್ತೀನಿ.
ನಿಮ್ಮ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದಕ್ಕಾಗಿಲ್ಲ ಅಂತಂದರೆ ಪ್ರತಿ ಒಂದು ದಿನದಲ್ಲಿ ನೀವು ಯಾವ ಟೈಮಲ್ಲಿ ಯಾವ ಫ್ರೀ ಮಾಡಿಕೊಂಡು ಇದನ್ನು ನೀವು ಸೇವಿಸೋದ್ರಿಂದ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ತುಂಬಾ ಸುಸ್ತಾಗ್ತಾ ಇರುತ್ತೆ, ಏನೋ ಒಂಥರ ಕೊರತೆ, ಒಂದು ಗ್ಲೋ ಇಲ್ಲ ಸ್ಕಿನ್ ಮೇಲೆ, ಕೂದಲು ತುಂಬ ಉದುರುತ್ತಾ ಇರುತ್ತೆ. ಸೊ ಇದೆಲ್ಲ ಒಂದು ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಅಂತಲೇ ಹೇಳ್ಬೋದು. ಸೊ ಇದೆಲ್ಲವೂ ಸರಿಯಾಗುತ್ತೆ ಆ್ಯಂಡ್ ತುಂಬ ನೀವು ಆಕ್ಟಿವ್ ಫೀಲ್ ಮಾಡ್ತೀರಾ, ರಿಫ್ರೆಶ್ ಫೀಲ್ ಮಾಡ್ತೀರಾ ಅಂತಲೇ ಹೇಳ್ಬೋದು ಈ ಒಂದು ಡ್ರಿಂಕಿಂದ. ಇದನ್ನು ನೀವು ಪ್ರತಿನಿತ್ಯ ಸೇವಿಸೋದಾಗಿರ್ಬೋದು ಅಥವಾ ವಾರಕ್ಕೆ 2 ಸತಿ ಮಾಡ್ಕೊಂಡು ಸೇವಿಸೋದಾಗಿರ್ಬೋದು. ಸೊ ಯಾವಾಗೆಲ್ಲ ನಿಮಗೆ ಟೈಮ್ ಆಗುತ್ತಲ್ಲ ಆಗೆಲ್ಲ ನೀವು ಮಾಡಿಕೊಂಡು ಸೇವಿಸ್ತಾ ಇರಿ, ನೀವೇ ನೋಡ್ತೀರಾ ಡಿಫ್ರೆನ್ಸನ್ನು. ಸೊ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಏನಿದೆಯಲ್ಲ ಕಂಪ್ಲೀಟ್ ಆಗಿ ನಿವಾರಣೆ ಆಗುತ್ತೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ, 100% ರಿಸಲ್ಟ್ ಕೊಡುತ್ತೆ.